ಎಲ್ಲಾರಿಗೂ ನಮಸ್ಕಾರ ರೀ ಎಲ್ಲ ಕಂಪಿನ ಹಾವೇರಿ ಅಡುಗೆ ಮನೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ರೀ ಸಂಕ್ರಾಂತಿ ಹಬ್ಬದ ದಿನ ಮಾಡುವಂಥ ಎಳ್ಳು ಬೆಲ್ಲನ ಹೆಂಗೆ ಮಾಡೋಣ ಅಂತ ನೋಡ್ಕೊಳ್ಳೋಣ ಬರ್ರಿ ಎಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋಲ್ಲ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿರಿ ಫಸ್ಟೇ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಒಂದು ಪಟ್ಲ ಎಳ್ಳು ಬೆಲ್ಲ ಶೇಂಗಾ ಕೊಬ್ಬರಿ ಪುಟಾಣಿ ಹಂಗೆ ಸಕ್ಕರೆ ತೊಗೋರಿ ಮೊದಲು ಏನು ಮಾಡ್ರಿ ಒಂದು ಕಡಾಯಿ ಇಟ್ಕೊಳ್ಳು ಆ ಕಡಾಯಿ ಒಳಗೆ ಒಂದು ಬಟ್ಲಿದಷ್ಟು ಶೇಂಗಾನ ಮೀಡಿಯಮ್ ಫ್ಲೋ ಫ್ಲೇಮ್ದಾಗ ಅದನ್ನ ಚೆಂದಾಗ ರೀ ಆ ಶೇಂಗಾನ ಸತ್ತಾಗದ ಸೈಡಿಗೆ ಅದನ್ನು ಸ್ವಲ್ಪ ಹರಾಕಿಟ್ಕೊಳ್ಳು ಅಂದ್ರೆ ಅಷ್ಟ್ರಾಗ ಏನು ಮಾಡುವ ಒಂದು ಅದ ಕಡಾಯಿ ಒಳಗೆ ಅದ ಬಿಸಿ ತ ಇರ್ತೈತಿ ರೀ ಅಷ್ಟ್ರಾಗಾನ ಅದ್ರೊಳಗೆ ಬಿಳಿ ಎಳ್ಳ ಹಾಕ್ಕೊಂಡು ಬಿ ಮೀಡಿಯಮ್ ಫ್ಲೇಮ್ದಾಗ ಹುರ್ಕೋಬೇಕು ರೀ ಮೊದಲಿಗೆ ಅದು ಬಿಸಿ ಇರೋ ಕಾರಣಕ್ಕೆ ನಾವು ಮೀಡಿಯಮ್ ಫ್ಲೇಮ್ನಾಗ ಸಾಕು ರೀ ಅದು ಸ್ವಲ್ಪ ಹೊತ್ತೋ ಚಾನ್ಸಸ್ ರೀ ಹಾಗಾಗಿ ಲೈಟಾಗಿ ಹುಳ್ಕೊಂಡು ಬೇಕನ್ನ ತಗೊಂಡ್ಬಿಡೋಂಥದ್ದು ಮತ್ತು ಏನು ಮಾಡುವಂಥ ಒಂದು ಸಕ್ಕರೆ ಪುಟಾಣಿ ಕೊಬ್ಬರಿನ ಏನು ಮಾಡ್ರಿ ಮೇಲ್ಗಡೆ ಇರೋ ಬ್ಲ್ಯಾಕ್ ಏನು ಇರ್ತೈತೆ ಅಲ್ರಿ ಸಿಪ್ಪಿ ಅದನ್ನ ರೀ ತಕೊಂಡು ಸಣ್ಣದಾಗಿ ಹೆಚ್ಕೊಂಡು ಇರೋ ಕೊಬ್ಬರಿ ಒಂದು ಬಟ್ಲದಷ್ಟು ಬೆಲ್ಲ ಹಾಕೋಬೇಕು ರೀ ಸಣ್ಣದಾಗಿ ಪೀಸ್ ಮಾಡಿದ್ರೆ ಹಾಕೋರಿ ಇಲ್ಲದ ಮೆತ್ತಗೆ ಬೆಲ್ಲ ಇದ್ದರೆ ಅದನ್ನ ಅದು ರೀ ಅದಾದ ನಂತರ ನಾವು ಹುರಿದಿಟ್ಕೊಂಡಿದ್ವಲ್ರಿ ಮುಂಚೆನ ಶೇಂಗಾನ ಮತ್ತು ಎಳ್ಳನ ಅದನ್ನೂ ರೀ ಅದು ಶೇಂಗಾ ಎಳ್ಳು ಹಾಕ್ಕೊಂಡು ಇದನ್ನೇನು ರೀ ಚೆಂದಂಗ ಅದು ಅಷ್ಟು ಮಿಕ್ಸ್ ಆಗುವಾಗ ಚೆಂದಾಗ ರೀ ಎಳ್ಳು ಬೆಲ್ಲ ಪುಟಾಣಿ ಶೇಂಗಾ ಸಕ್ಕರೆ ಕೊಬ್ಬರಿ ಇದೆಲ್ಲಾನು ಮಿಕ್ಸ್ ರೀ ಮತ್ತು ರೀ ಈ ಎಳ್ಳು ಬೆಲ್ಲ ಏನೈತಲ್ಲ ಹೆಲ್ತಿಗೂ ಬಹಳ ರೀ ಮತ್ತು ಇದು ನಾವು ಸಂಕ್ರಾಂತಿ ಹಬ್ಬದ ದಿನ ಎಲ್ಲೂ ಬೆಲ್ಲ ತಗೊಂಡು ಒಳ್ಳೊಳ್ಳೆ ಮಾತಾಡ್ರಿ ಅನ್ನೋ ಸಂದೇಶನ ಹೊರಡಿಸ್ತೇವೆ ರೀ ಮತ್ತು ಇವತ್ತಿನ ರೆಸಿಪಿ ಇವತ್ತಿನ ಈ ಚಿಕ್ಕದಾದಂಥ ಹೆಲ್ತಿಯಾದಂಥ ರೆಸಿಪಿ ನಿಮಗೆ ಯಾವ ಥರ ಇಷ್ಟ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ ಎಳ್ಳು ಬೆಲ್ಲ ತೊಗೊಂಡ್ರಿ ಒಳ್ಳೆ ಮಾತಾಡ್ರಿ ಹ್ಯಾಪಿ ಸಂಕ್ರಾಂತಿ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಇವ ಇವತ್ತಿನ ವ್ಲಾಗನ್ನು ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡೋಕ್ಕ ತಿಂದ್ರಿ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಲೈಕ್ ಮಾಡಿಲ್ಲ ಶೇರ್ ಮಾಡಿಲ್ಲ ತಪ್ಪದೆ ಮಾಡಿರಿ ಆಮೇಲೆ ಬೆಲ್ಲೈಕನ್ನು ತಪ್ಪದೆ ಪ್ರೆಸ್ ಮಾಡಿರಿ ಮೊದಲು ಬೆಲ್ಲೈಕನ್ನ ಪ್ರೆಸ್ ಮಾಡಿದಾಗ ಮೊದಲನೇ ನೋಟಿಫಿಕೇಶನ್ ನಿಮಗೆ ಬರ್ತೈತಿ ಅಂತ ಹೇಳ್ತಾ ಎಲ್ಲರಿಗೂ ಟೇಕ್ ಕೇರ್ ಬಾಬಾ